ದೇವರನ್ನು ನಂಬಿ ಯಾರೂ ಏನು ಪಡ್ಕೊಳ್ದೇ ಇರ್ಬೋದು, ಆದ್ರೆ ಕಳ್ಕೊಂಡಿದ್ದು ಏನೂ ಇಲ್ಲ.
Sharan Krupa. Welcome back to Soumya daily vlogs YouTube channel. So ಇನ್ನೂವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಇವತ್ತು ಸೊ ಇವತ್ತಿನ ವಿಡಿಯೋದಲ್ಲಿ ಸಡನ್ ಆಗಿ ಮನೆಗೆ ಯಾರಾದರೂ ಬಂದ್ಬಿಡ್ತಾರೆ ಅಥವಾ ತರಕಾರಿ ಎಲ್ಲ ಖಾಲಿ ಆಗಿರುತ್ತೆ, ಆ ಟೈಮಲ್ಲಿ ಇನ್ಸ್ಟೆಂಟ್ ಆಗಿ ರೊಟ್ಟಿ ಜೊತೆಗೆ ಏನಾದರೂ ಮಾಡಬೇಕಲ್ಲ, ಯಾವ ರೀತಿ ಮಾಡಬೇಕು, ಯಾವುದು ತರಕಾರಿನೇ ಇಲ್ಲದೆ ಇರುವಾಗ ಈರುಳ್ಳಿ ಟೊಮ್ಯಾಟೊ ಅಷ್ಟೇ ಇರುತ್ತೆ, ಆವಾಗ ಯಾವ ರೀತಿ ಮಾಡಬೇಕು ಅಂತ ನಾನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಫೇಮಸ್ ಆಗಿರುವಂಥ ಒಂದು ಫುಡ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕು ಅಂದರೆ, ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡು ಜೀರಿಗೆ, ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಅದು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಆ ಈರುಳ್ಳಿ ಫ್ರೈ ಆಗ್ತಿರುವಾಗ ಹಸಿಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು, ಹಸಿಮೆಣಸಿನ್ಕಾಯಿ ಇಲ್ಲ ಅಂದರೆ ಒಣ ಖಾರನೂ ಕೂಡ ನೀವು ಯೂಸ್ ಮಾಡ್ಬೋದು. ಹಸಿಮೆಣಸಿನ್ಕಾಯಿನ ಯೂಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಹೇಳಿದ್ನಲ್ಲ, ಟೊಮ್ಯಾಟೊನ ಯಾವಾಗಲೂ ಲಾಸ್ಟಲ್ಲಿ ಹಾಕಬೇಕು. ಇದು ಟೊಮ್ಯಾಟೊ ವಾಟರ್ ಕಂಟೆಂಟ್ ಇರೋದ್ರಿಂದ ಈಗ ಇವಾಗಲೇ ಹಾಕ್ಬಿಟ್ರೆ ಟೊಮ್ಯಾಟೊ ಏನಾಗುತ್ತೆ, ಎಲ್ಲ ಆಯಿಲ್ ಎಲ್ಲ ನೀರು ನೀರಾಗುತ್ತೆ, ಈರುಳ್ಳಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗಲ್ಲ. ಸೊ ಇನ್ನೊಂದು ಕಿಚನ್ ಟಿಪ್ ನಿಮ್ಗೆ ಏನಂತ ಅಂದರೆ, ನೀವೇನಾದರೂ ಫ್ರೈ ಮಾಡ್ತಾ ಇದ್ರೆ ಅಥವಾ ಬಾಯ್ಲ್ ಮಾಡ್ತಾ ಇದ್ರೆ ಒಂದು ಸ್ವಲ್ಪ ಸಾಲ್ಟ್ನ ಬಿಫೋರ್ ಬಾಯ್ಲ್, ಈಗ ಫ್ರೈ ಅಥವಾ ಬಾಯ್ಲ್ ಮಾಡುವಾಗ ಒಂದು ಸ್ವಲ್ಪ ಸಾಲ್ಟ್ನ ಸೇರಿಸ್ಕೊಂಡು ಬಾಯ್ಲ್ ಮಾಡಿದರೆ ಅದು ಬೇಗ ಬಾಯ್ಲ್ ಆಗುತ್ತೆ ಅಥವಾ ಫ್ರೈ ಆಗುತ್ತೆ. ಆಮೇಲೆ ಬೇಕಿದ್ರೆ ನೀವು ರುಚಿಗೆ ತಕ್ಕಷ್ಟು ಮತ್ತಿಷ್ಟು ಹಾಕೊಬೋದು ಉಪ್ಪನ್ನ. ಇವಾಗ ನೆಕ್ಸ್ಟ್ ಟೊಮ್ಯಾಟೊನ ಆ್ಯಡ್ ಮಾಡಬೇಕು. ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್, ತುಂಬಾನೇ ಫೇಮಸ್. ಸಡನ್ನಾಗಿ ಏನು ತರಕಾರಿ ಇಲ್ಲ ಅಂತ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಹೆಣ್ಮಕ್ಳ ತಲೆಯಲ್ಲಿ ಬರೋದೇ ಈ ಒಂದು ಐಟಮ್. ಇದು ಏನು, ಇದ್ರ ಹೆಸರೇನು ಅಂತ ನಾನು ಕೊನೆಯದಾಗಿ ನಿಮ್ಗೆ ಹೇಳ್ತೀನಿ ಇದನ್ನ. ಸೊ ನೆಕ್ಸ್ಟ್ ಇದಕ್ಕೆ ಅರಿಶಿನವನ್ನ ಆ್ಯಡ್ ಮಾಡ್ಕೋಬೇಕು ಕಲರ್ಗೋಸ್ಕರ. ಮತ್ತೆ ಈ ಅರಿಶಿನದಲ್ಲಿ ರೆಸಿಸ್ಟೆನ್ಸ್ ಪವರ್ ಇರುತ್ತೆ. ಸೊ ಹಾಗಾಗಿ ಅಂದ್ರೆ ರೆಸಿಸ್ಟೆನ್ಸ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಇರುತ್ತೆ. ಹಾಗಾಗಿ ಅರಿಶಿನನ ನಾವು ಅಡುಗೆಗೆ ಯೂಸ್ ಮಾಡ್ತೀವಿ ಅಂಡ್ ಕಲರ್ ಕೂಡ ಆಗುತ್ತೆ ಇದು. ಅರಿಶಿನನ ಅಂಗಡಿಯಲ್ಲಿ ಸಿಗೋದಕ್ಕಿಂತ ನಾವು ಅರಿಶಿನ ಕೊಂಬಿಂದ ಪುಡಿ ಮಾಡಿರೋದು ಯೂಸ್ ಮಾಡಿದ್ರೆ ಚೆನ್ನಾಗಿ. ನೆಕ್ಸ್ಟು ನಮ್ಮ ಕಡೆ ಏನಂತ ಅಂದ್ರೆ ಯಾವುದೇ ಅಡುಗೆ ಮಾಡಿದ್ವಿ ಅಂದ್ರೆ ಅದಕ್ಕೆ ಸ್ವಲ್ಪ ನಾವು ಉಪ್ಪನ್ನ ಜೊತೆಗೆ ಬೆಲ್ಲನೂ ಆ್ಯಡ್ ಮಾಡ್ಕೊತೀವಿ, ಸ್ವೀಟ್ನ. ಸೊ ಸ್ವೀಟ್ ಹಾಕೊಂಡೆ. ನೆಕ್ಸ್ಟು ಪುಟಾಣಿ ಹಿಟ್ಟಿರುತ್ತಲ್ಲ, ಹುರಿದ ಕಡಲೆಬೇಳೆ ಹಿಟ್ಟು ಅಂತಾರೆ ಅಥವಾ ಪುಟಾಣಿ ಹಿಟ್ಟು, ಅದನ್ನ ಒಂದು ಬೌಲ್ಗೆ ಒಂದು ನಾಲ್ಕೈದು ಸ್ಪೂನ್ ಅಂದರೆ ನಿಮ್ಮ ಕ್ವಾಂಟಿಟಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತಗೊಂಡು ಒಂದು ಸ್ವಲ್ಪ ನೀರನ್ನ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಪ್ಪ ಇವಳು ಕೈಲಿ ಮಿಕ್ಸ್ ಮಾಡ್ತಿದ್ದಾಳೆ ಈ ಥರ ಎಲ್ಲ ಅಂತ ಅನ್ಕೊಂಬೇಡಿ, ಅದರಲ್ಲಿ ಗಂಟು ಗಂಟು ಇರುತ್ತೆ. ಸೊ ನಾವು ಸ್ಪೂನಿಂದ ಅದೆಲ್ಲ ಮಾಡಿದ್ರೆ ಅದೆಲ್ಲ ಗಂಟನ್ನ ರಿಮೂವ್ ಮಾಡೋದಕ್ಕಾಗಲ್ಲ ಹಿಟ್ಟಿಂದು. ಸೊ ಹಾಗಾಗಿ ಕೈಯಿಂದಾನೇ ಚೆನ್ನಾಗಿ ಕೈನ ವಾಶ್ ಮಾಡಿಕೊಂಡು ಚೆನ್ನಾಗಿ ಕೈಯಿಂದಾನೇ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದು ಎಲ್ಲ ಗಂಟು ಗಂಟು ಏನೂ ಉಳಿಬಾರ್ದು. ಅದನ್ನು ಹಿಟ್ಟು ಕರೆಕ್ಟಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು, ಅದು ಒಂಥರ ಲಿಕ್ವಿಡ್ ಆಗಬೇಕು, ಅದು ನೀರಿನ ರೂಪದಲ್ಲಿ ಆಗಬೇಕು. ಆ ರೀತಿ ಯಾವುದೇ ಗಂಟು ಇರದೇ ಇರೋ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಫ್ರೈ ಆದಮೇಲೆ ಆ ಫ್ರೈ ಫ್ರೈ ಆದ ತಕ್ಷಣನೇ ಅದಕ್ಕೆ ಆ ನಾವೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆ ಹಿಟ್ಟನ್ನ ಹಾಕಬೇಕು. ಇನ್ ಕೇಸ್ ನೀವು ಅಷ್ಟೇ ಫ್ರೈ ಮಾಡ್ಕೊಂಡಿದ್ರಲ್ಲ, ಫ್ರೈ ಮಾಡ್ಕೊಂಡ್ಬಿಟ್ಟು ಕೆಳಗಿಳಿಸಿ ಅದು ಆರಿದ ಮೇಲೆ ನೀವು ಕಲ್ ನಾನು ಇವಾಗ ಕಲಿಸ್ಕೊಂಡ್ನಲ್ಲ ಅದನ್ನ ಹಾಕೊಂಡ್ರಿ ಅಂದರೆ ಅದು ಪುರಿ ಜೊತೆ ಯೂಸ್ ಮಾಡ್ತಾರಲ್ಲ ಯೆಲ್ಲೋ ಕಲರ್ ಚಟ್ನಿ, ಆ ರೀತಿ ಆಗತ್ತೆ. ನೀವು ಆರಿದ ಮೇಲೆ ಹಾಕಿದ್ರೆ. ಇವಾಗ ತುಂಬ ಬಿಸಿಯಾಗಿರುತ್ತೆ, ಇನ್ನೂ ನಾವು ಒಲೆ ಮೇಲೆ ಇಟ್ಟಿರ್ತೀವಿ ಸ್ಟವ್ ಮೇಲೆ, ಅವಾಗ ನಾವು ಆ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟೇನಾದರೂ ಹಾಕಿದ್ರೆ ಅದು ಗಟ್ಟಿ ಆಗುತ್ತೆ. ಹಿಟ್ಟಿನ ಪಲ್ಯ ಅಂತ ಹೇಳ್ದೆ, ಇವಾಗ ಹೇಳ್ತಿದ್ದೀನಿ ನೋಡಿ, ಇದಕ್ಕೆ ಹಿಟ್ಟಿನ ಪಲ್ಯ ಅಂತ ಹೇಳ್ತೀವಿ. ಕೆಲವೊಂದಿಷ್ಟು ಸೈಡ್ ಇದಕ್ಕೆ ಜುಣುಕ ಅಂತಾನು ಕರೀತಾರೆ, ಜುಣುಕ ಅಥವಾ ಹಿಟ್ಟಿನ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ನಿಮ್ಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು, ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂತ ಅಂದ್ರೆ ಜಾಸ್ತಿ ನೀರೇನು ಆ್ಯಡ್ ಮಾಡೋದು ಬೇಕಾಗಿಲ್ಲ. ಗಟ್ಟಿಯಾಗಿ ಮಾಡ್ಕೊಂಡು ಅದನ್ನ ಒಂದು ಪ್ಲೇಟಿಗೆ ಹಾಕೊಂಡು ಅದನ್ನ ಒಂಥರ ಚೌಕ್ ಚೌಕಾಗಿ ಕಟ್ ಕೂಡ ಮಾಡ್ಕೊಂತಾರೆ, ಜುಣುಕದ ವಡೆ ಅಂತ ಹೇಳ್ತಾರೆ ಅದಕ್ಕೆ. ಸೊ ನಾನು ಸ್ವಲ್ಪ ಸ್ಮೂತ್ ಆಗಿ ಬೇಕಾಗಿತ್ತು ನಂಗೆ, ತಿಳಿ ತಿಳಿಯಾಗಿ, ಹಾಗಾಗಿ ನಾನು ನೀರನ್ನ ಆ್ಯಡ್ ಮಾಡ್ಕೊಂಡೆ. ನೆಕ್ಸ್ಟು ಜುಣ್ಕ ಮಾಡಿದೀವಿ ಅಂದ್ರೆ ಅದ್ರ ಜೊತೆಗೆ ರೊಟ್ಟಿ ಮಾಡಲೇಬೇಕು. ಸೊ ಈ ರೊಟ್ಟಿನ ಯಾವ ರೀತಿ ಮಾಡೋದಂತ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸ್ವಲ್ಪ ನಾನು ಮಾಡೋದು ವೇ ತೋರಿಸ್ತಾ ಇದ್ದೀನಿ ಅಷ್ಟೇ ಬಿಗಿನರ್ಸಿಗೆ. ಫಸ್ಟು ಹಿಟ್ಟನ್ನ ಕರೆಕ್ಟಾಗಿ ಸಾನ್ಗೆ ಇಟ್ಕೊಬೇಕು ನೀಟಾಗಿ, ಅದರಲ್ಲಿ ತೌಡು ತೌಡು ಇರುತ್ತೆ ಅದು ಮೇಲೆ. ಸೊ ಹಾಗಾಗಿ ಹಿಟ್ಟನ್ನ ಕರೆಕ್ಟಾಗಿ ಸಾನ್ಗೆ ಇಟ್ಕೊಂಡು ಅವಾಗ ನಾನು ಹಂಚು ತೋರಿಸಿದ್ನಲ್ಲ ಅಲ್ಲಿ ನೀರು ಕಾಯೋದಕ್ಕೆ ಇಟ್ಟಿರ್ತೀವಿ ಹಂಚಲ್ಲಿ. ಸೊ ನಿಮಗೆ ಒಂದು ಟ್ರಿಕ್ಸ್ ಏನಂತ ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಬಿಗಿನರ್ಸಿಗೆ, ಈ ರೀತಿ ನೀರು ಹಿಟ್ಟು ನೀರು ಅದು ಹಿಟ್ಟು ಏನಾಗ್ತೀವಲ್ಲ ನಾವು ಜಿಗಿ ಹಾಕೊಳ್ಳೋದು ಅಂತ ಹೇಳ್ತೀವಿ. ಹಿಟ್ಟು ಕಾಯಿಸ್ಕೊಂಡು ನೀರನ್ನ ಕಾಯಿಸ್ಕೊಂಡು ಹಿಟ್ಟಿಗೆ ಹಾಕೊಂಡು ನಾದ್ಕೊಂತೀವಿ ನೋಡಿ. ಈ ರೀತಿ ಗಂಟು ಇತ್ತಲ್ಲ, ಆ ರೀತಿ ಗಂಟಿತ್ತು ಅಂತ ಅಂದರೆ ನೀ ಹಿಟ್ಟನ್ನು ಹಾಕಿದಾಗ ಅದು ಗಂಟಾಯಿತು ಅಂದರೆ ನಮ್ಮ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ ನೀರು ಕರೆಕ್ಟಾಗಿ ಕುದ್ದಿದೆ ಅಂತ ಅರ್ಥ. ಇನ್ ಕೇಸ್ ಆ ಹಿಟ್ಟೇನಾದರೂ ಸ್ಪ್ರೆಡ್ ಆಗಿಬಿಟ್ಟಿತ್ತು ಎಲ್ಲ ಕಡೆ ಗಂಟಾಗಿದೆ ಅಂದರೆ ಇನ್ನು ಕುದಿಬೇಕು ನೀರಂತ. ಸೊ ನೆಕ್ಸ್ಟು ಆ ನೀರನ್ನೆಲ್ಲ ಈ ರೀತಿ ಹಿಟ್ಟಲ್ಲಿ ನೀವು ಒಂದು ಪಾತ್ರೆಯಲ್ಲೂ ತೊಗೊಬೋದು ಹಿಟ್ಟನ್ನ. ನಾನು ನಾರ್ಮಲ್ ನಾವು ಮನೇಲಿ ರೋಟಿ ಮಾಡೋದು ಇದ್ರ ಮೇಲೇನೆ ರೊಟ್ಟಿನ. ಸೊ ಹಾಗಾಗಿ ಇದರಲ್ಲೇ ತಗೊಂಡು ಇದನ್ನು ಚೆನ್ನಾಗಿ ಎಲ್ಲ ಫಸ್ಟು ಜಿಗಿ ಹಾಕ್ಕೊಬೇಕು. ಅಂದರೆ ಅದು ಎಲ್ಲ ನೀರು ಹೊರಗಡೆ ಚೆಲ್ಲದೆ ಇರೋ ರೀತಿ, ಬಿಸಿ ಇರುತ್ತಲ್ಲ ಜಾಸ್ತಿ, ಕೈಲಿ ಮುಟ್ಟಕ್ಕಾಗಲ್ಲ. ಫಸ್ಟು ಈ ರೀತಿ ಒಂದು ಸ್ವಲ್ಪ ಹಿಟ್ಟಿನ ಜೊತೆಗೆ ಅದನ್ನು ಕಲಿಸ್ಕೋಬೇಕು ಚೆನ್ನಾಗಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಈ ರೊಟ್ಟಿ ಮತ್ತೆ ಎಣ್ಗಾಯಿ ಪಲ್ಯ ಅಂತಾನು ಹೇಳ್ತಾರೆ, ಬದನೆಕಾಯಿ ಪಲ್ಯ ಅಥವಾ ಹಿಟ್ಟಿನ ಪಲ್ಯ. ಹಿಟ್ಟಿನ ಪಲ್ಯನೂ ಫೇಮಸ್ ನಮ್ಮ ಕಡೆ. ಈ ಹಿಟ್ಟಿನ ಪಲ್ಯ ಇದೆಲ್ಲ ಇತ್ತು ಅಂದ್ರೆ ಬೇರೆ ಯಾವುದೇ ರೀತಿ ತಿಂಡಿ ಅದು ಏನೂ ಬೇಕಾಗಲ್ಲ, ಅಷ್ಟು ಚೆನ್ನಾಗಿ ಊಟ ಮಾಡ್ತಾರೆ ಗೊತ್ತಾ.
ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕ ಅಂದ ತಕ್ಷಣನೇ ಸಡನ್ ಆಗಿ ಎಲ್ರಿಗೂ ನೆನಪು ಬರೋದೇ ರೊಟ್ಟಿ. ರೊಟ್ಟಿ ಜುಣಕ, ಜುಣಕ ಅಂದ್ರೆ ಹಿಟ್ಟಿನ ಪಲ್ಯ, ರೊಟ್ಟಿ ಎಣ್ಣೆಗಾಯಿ ಪಲ್ಯ, ಜುಣಕ ಇವೆಲ್ಲ ನಮ್ಮ ಉತ್ತರ ಕರ್ನಾಟಕ ಕಡೆ ಫೇಮಸ್ ಫುಡ್ಸು. ಈಗ ನೋಡಿ, ನಾನು ಅವಾಗಲೇ ನಿಮಗೆ ಜುಣ್ಕ ತೋರಿಸಿದ್ನಲ್ಲ, ಎಷ್ಟು ಈಸಿ ಆಗಲ್ವಾ? ಯಾವುದೇ ರೀತಿ ತರಕಾರಿ ಇಲ್ಲ ಅಂತ ಅಂದ್ರೂ ಇನ್ಸ್ಟೆಂಟ್ ಆಗಿ ಒಂದು ಫೈವ್ ಮಿನಿಟ್ಸಲ್ಲಿ ಆ ಒಂದು ಪಲ್ಯನ ನಾವು ಮಾಡ್ಕೊಬೋದು, ಕರಿನ. ಸೊ ಸ್ಪೀಡಾಗಿ ಇದು ನಾವು ಬೇಗ ಮಾಡ್ಕೊಬೋದು. ಅದನ್ನ ಟೇಸ್ಟ್ ಕೂಡ ಹಂಗೆ ಚೆನ್ನಾಗಿರುತ್ತೆ. ಇನ್ನುವರೆಗೂ ಯಾರಾದ್ರೂ ಜುನ್ಕ ಅಥವಾ ಹಿಟ್ಟಿನ ಪಲ್ಯ ತಿಂದಿಲ್ಲ ಅಂತ ಅಂದ್ರೆ ಒನ್ ಟೈಮ್ ಮಾಡಿ ನೋಡಿ, ತುಂಬಾ ಸಖತ್ತಾಗಿ ಬರುತ್ತೆ ಟೇಸ್ಟ್ ಕೂಡ. ನೋಡಿ, ನೆಕ್ಸ್ಟು ನಾನು ಹೇಳಿದ್ನಲ್ಲ, ಹಿಟ್ಟನ್ನ ಚೆನ್ನಾಗಿ ಎಷ್ಟು ನಾವು ಅದನ್ ಮೇಲೆ ಪ್ರೆಷರ್ ಹಾಕಿ ನಾದ್ಕೋಬೇಕು. ಜೋಳದ ಹಿಟ್ಟನ್ನ ಎಷ್ಟು ಪ್ರೆಷರ್ ಹಾಕಿ ನಾವು ನಾದ್ಕೊಂತೀವೋ ಅಷ್ಟು ಚೆನ್ನಾಗಿ ಹಿಟ್ಟಾಗುತ್ತೆ. ನೋಡಿ, ಇನ್ನೂ ಗಟ್ಟಿಯಾಗಿದೆ. ಅದಕ್ಕೆ ಸ್ವಲ್ಪ ನೀರ್ನ ಆ್ಯಡ್ ಮಾಡ್ಕೋಬೇಕು. ಮತ್ತೆ ನಾವು ಫಸ್ಟ್ ಜಿಗಿ ಹಾಕೊಂಡಿರ್ತೀವಲ್ಲ ಅದು ಓಕೆ. ಅದಾದ್ಮೇಲೆ ಸ್ವಲ್ಪ ಹಿಟ್ಟು ಇನ್ನೂ ಗಟ್ಟಿ ಇತ್ತಂದ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ what normal ನೀರ್ನ ಹಾಕೋತಾ ಹಾಕೋತಾ ಅದನ್ನ ಒಂದು ಕನ್ಸಿಸ್ಟೆನ್ಸಿ, ಒಂದು ಹದಕ್ಕೆ ಬರೋ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನ ನಾದ್ತೀವಲ್ಲ, ಎಷ್ಟು ಪ್ರೆಷರ್ ಹಾಕಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ನಮ್ಗೆ. ಇನ್ ಕೇಸ್ ನಾವು ಸುಮ್ಮನೆ ಕಲಸಿ ಹಂಗೆ ನಾರ್ಮಲ್ ಆಗಿ ಮಾಡೋದಕ್ಕೆ ಹೋದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ರೌಂಡ್ ಆಗುತ್ತಲ್ಲ ರೊಟ್ಟೆ, ಅಲ್ಲೆಲ್ಲ ಸೀಳ್ಬಿಡುತ್ತೆ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿ ಹಿಟ್ಟನ್ನ ನಾವು ಕಲಿಸ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ರೆಡಿ ಆಗುತ್ತೆ. ಸೊ ಇವಾಗ ನನ್ನ ರೊಟ್ಟಿ ಮಾಡೋದಕ್ಕೆ ನನ್ನ ಹಿಟ್ಟು ರೆಡಿ ಆಯ್ತು, ನನ್ ಬೇಕಾಗಿರ್ತಕ್ಕಂಥ ಕನ್ಸಿಸ್ಟೆನ್ಸಿಯಲ್ಲಿ. ಈಗ ರೊಟ್ಟಿ ಮಾಡಿ ತೋರಿಸ್ತೀನಿ. ಸೊ ಸ್ವಲ್ಪ ಹಿಟ್ಟನ್ನ ತಗೊಂಡು, ಅಂದ್ರೆ ನೀವು ರೊಟ್ಟಿ ದಪ್ಪ ಬೇಕು ಅಂತ ಅಂದ್ರೆ ಜಾಸ್ತಿ ಹಿಟ್ಟನ್ನ ತಗೊಂಡ್ಬೇಕು, ಚೆನ್ನಾಗಿ ತೆಳ್ಳಗ್ ಬೇಕು ಅಂತ ಅಂದ್ರೆ ಸ್ವಲ್ಪ ಹಿಟ್ಟನ್ನ ತಗೋಬೇಕು. ಅದನ್ನ ನೆಕ್ಸ್ಟ್ ಮತ್ತೆ ಹಿಟ್ಟು ತಗೊಂಡ ತಕ್ಷಣ ಸಡನ್ ಆಗಿ ಮಾಡ್ಬಾರ್ದು. ಅದನ್ನ ಮತ್ತೆ ಇನ್ನೊಂದ್ ಸ್ವಲ್ಪ ಪ್ರೆಷರ್ ಹಾಕಿ ಈ ರೀತಿಯಾಗಿ ಅದನ್ನ ನೀಟಾಗಿ ಪ್ರೆಸ್ ಮಾಡಿ ಅದನ್ನೊಂಥರ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ಚಪಾತಿಗೆ ಅದೆಲ್ಲ ಮಾಡ್ತೀವಲ್ಲ ಉರುಳಿ, ಆ ರೀತಿ ಮಾಡ್ಕೊಂಡು ನೆಕ್ಸ್ಟ್ ಸ್ವಲ್ಪ ಹಿಟ್ಟನ್ನ ಹಾಕೊಂಡು, ಬಿಗಿನರ್ಸಿಗೆ ನಾನು ಹೇಳ್ತಿರೋದು, ರೊಟ್ಟಿನೂ ಹೇಳ್ಕೊಡ್ತಿದ್ದಾಳಲ್ಲಪ್ಪ ಅಂತ ಅನ್ಕೊಂಬೇಡಿ, ಒಬ್ಬೊಬ್ರಿಗೆ ಬರ್ತಿರಲ್ಲ ಬಿಗಿನರ್ಸಿಗೆ, ಸೊ ಅವರಿಗಾಗಿ ನಾನು ಹೇಳ್ತಾ ಇರೋದಷ್ಟೇ. ಫಸ್ಟು ಅದು ಏನು ರೋಟಿ ರೌಂಡಾಗಿ ಬರಬೇಕು ನಿಮಗೆ ಅಂತ ಅಂದರೆ, ನಾನು ಇವಾಗ ಮಾಡಿದ್ನೆ ನೋಡಿ, ಕೈಲಿ ಒಂದು ಸ್ವಲ್ಪ ಸಡನ್ನಾಗಿ ಬಿಗ್ನರ್ಸಿಗೆ ಇವಾಗ ರೊಟ್ಟಿ ಯಾರಿಗೆ ಮಾಡಕ್ಕೆ ಬರಲ್ಲ ಅವರಿಗೆ ಕೈಯಿಂದ ಬಡ್ದು ರೋಟಿ ಮಾಡೋದಂದ್ರೆ ಕಷ್ಟ. ಸೊ ಹಾಗಾಗಿ ನಾನು ಚಪಾತಿ ಮಾಡೋದು ಇರುತ್ತಲ್ಲ ಲತ್ತನ್ಗೆ, ಅದನ್ನ ಯೂಸ್ ಮಾಡಿಕೊಂಡು ರೋಟಿನ ಮಾಡೋದು ಯಾವ ರೀತಿ ಅಂತ ನಾನು ತೋರಿಸ್ತಿದ್ದೀನಿ. ಸಿಂಪಲ್ ಆಗಿ ಮಾಡ್ಬೋದು, ಅಂದ್ರೆ ಚಪಾತಿ ಗ್ರಿಪ್ ಇರುತ್ತಲ್ಲ. ಸೊ ಹಾಗಾಗಿ ನೋಡಿ, ಈ ರೀತಿ ಕೆಳಗಡೆ ಹಿಟ್ಟು ಹಾಕೊಬೇಕು. ಸ್ವಲ್ಪ ಅಂಟ್ಕೊಂತ ಅಂತ ಅನ್ಸಿದ್ರೆ, ಏನೆಲ್ಲ ಅಂಟ್ಕೋತಿದೆ ಅಂತ ಅನ್ಸಿದ್ರೆ ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡು ಮತ್ತೆ ಕೆಳಗಡೆನೂ ಹಿಟ್ಟು ಹಾಕೊಂಡು ಈ ರೀತಿ ಅದನ್ನ ರೊಟೇಟ್ ಮಾಡ್ತಾ ರೊಟೇಟ್ ಮಾಡ್ತಾ ಅದ್ರ ಮೇಲೆ ತೀಡ್ಬೇಕು ಚೆನ್ನಾಗಿ. ತುಂಬಾ ಪ್ರೆಸ್ ಮಾಡಬಾರ್ದು, ಲೈಟಾಗಿ ತೀಡ್ತಾ ಹೋಗ್ಬೇಕು.
ಹಿಟ್ಟು ನಾವು ಒಂದು ಕನ್ಸಿಸ್ಟೆನ್ಸಿ ಕಲಿಸ್ಕೊಂಡಿರ್ತೀವಲ್ಲ, ಸ್ಮೂತ್ ಆಗಿರುತ್ತೆ. ಸೊ ಜಾಸ್ತಿ ಪ್ರೆಷರ್ ಹಾಕಿ ಮಾಡೋದೇನು ಅವಶ್ಯಕತೆ ಇಲ್ಲ ಇದಕ್ಕೆ. ಲೈಟಾಗಿ ಈ ರೀತಿಯಾಗಿ ತೀಡ್ತಾ ತೀಡ್ತಾ ಹೋಗಿ ಒಂದು ರೌಂಡ್ ಶೇಪಿಗೆ ತಗೋಬೇಕು. ಫಸ್ಟು ಟ್ರಯಲಲ್ಲಿ ನಿಮಗೆ ಮಾಡುವಾಗ ರೌಂಡ್ ಶೇಪ್ ಬರಲ್ಲ, ಅದು ಅಮೀಬಾನೇ ಆಗೋದು, ಬೇರೆ ಬೇರೆ ಶೇಪ್ಸಲ್ಲಿ ಬರ್ತಿರುತ್ತೆ. ಫಸ್ಟ್ ಒಂದು ಎರಡು ಮೂರು ನಾಲ್ಕೈದು ರೊಟ್ಟಿ ನೀವು ಮಾಡಿದ್ರಿ ಈ ರೀತಿ ಅಂತ ಅಂದರೆ ಚೆನ್ನಾಗಿ ಆಮೇಲೆ ನಿಮಗೆ ರೌಂಡ್ ಶೇಪ್ ಬರುತ್ತೆ. ನೆಕ್ಸ್ಟು ಇದನ್ನು ಹಂಚು ಏನು ಕಾಯೋದಕ್ಕೆ ಇಟ್ಟಿರ್ತೀವಲ್ಲ ನಾವು, ಆ ಹಂಚಿನ ಮೇಲೆ ಹಾಕೋಬೇಕು. ಹಂಚಿನ ಮೇಲೆ ಹಾಕ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ನೀರು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಒಂದು ವೈಟ್ ಶುದ್ಧವಾಗಿರುವಂತಹ ಒಂದು ವೈಟ್ ಬಟ್ಟೆ ತಗೊಂಡು ಅದಕ್ಕೆ ಹಿಟ್ನೀರು ಅಂತ ಹೇಳ್ತೀವಿ ನಾವು, ಹಿಟ್ನೀರು ಹಚ್ಚೋದು ಅಂತ. ರೊಟ್ಟಿಗೆ ಹಿಟ್ನೀರು ಹಚ್ಚದೇ ಇದ್ದರೆ ರೊಟ್ಟಿ ಒಂಥರ ಕಲ್ಲಾದಂಗೆ ಆಗ್ಬಿಡುತ್ತೆ, ಫುಲ್ಲು ಚೆನ್ನಾಗೇ ಬರಲ್ಲ ರೊಟ್ಟಿ. ಅಂದಮೇಲೆ ಅದಕ್ಕೆ ಹಿಟ್ನೀರು ಹಚ್ಚಲೇಬೇಕು. ನೀಟಾಗಿ ಅದಕ್ಕೆ ಒಂದು ಬಟ್ಟೆಯಿಂದ ನೀರು ಹಚ್ಕೊಬೇಕು ಎಲ್ಲ ಕಡೆ ರೊಟ್ಟಿಗೆ. ಜಾಸ್ತಿ ನೀರು ನೀರನ್ನು ಮಾಡ್ಬೋದು, ಮಾಡಬಾರ್ದು ಅದನ್ನು. ಸ್ವಲ್ಪ ಒಂದು ಸ್ವಲ್ಪ ನೀರಲ್ಲಿ ಆ ಬಟ್ಟೆನ ಅದ್ದಿ ಅದಕ್ಕೆ ಚೆನ್ನಾಗಿ ಇದು ಮಾಡ್ಕೊಬೇಕು. ಸ್ವಲ್ಪ ಗುಳೆ ಗುಳೆ ಬಂದ ತಕ್ಷಣ ಅದನ್ನು ಮತ್ತೆ ರೊಟ್ಟೆನ ತಿರುವಾಕೊಬೇಕು. ತಿರುವಾಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳೋದಂತೂ ಎಲ್ರಿಗೂ ಗೊತ್ತಿರುತ್ತೆ. ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಇದು ಮಾಡಬೇಕು. ನೋಡಿ, ಇವಾಗ ನನ್ನ ರೋಟಿ ಚೆನ್ನಾಗಿ ಬಂದಿದೆ. ಈ ರೀತಿ ಚುಚ್ ಫಸ್ಟ್ ಟೈಮ್ ಮಾಡೋರಿಗೆ ಕೈಯಲ್ಲೆಲ್ಲ ಅದನ್ನ ಮುಟ್ಟೋದಕ್ಕೆ ಹೋಗ್ಬೇಡಿ, ಹಂಚನ್ನ ರೋಟಿ ತಿರುವಾಕೋದು ಸ್ಟನ್ಸ್ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಫಸ್ಟ್ ನೀವು ಅದು ಕೈ ಇರುತ್ತಲ್ಲ, ಚುಚ್ಚುಗ ಅಂತ ಹೇಳ್ತಾರೆ ಒಂದೊಂದು ಕಡೆ, ಒಂದೊಂದು ಕಡೆ ಕೈ ಅಂತ ಅಂತಾರೆ ಅದಕ್ಕೆ, ಅದನ್ನು ಯೂಸ್ ಮಾಡ್ಕೊಂಡೇ ಮಾಡಿ. ನಾನು ಮಾಡ್ತಿದ್ದೀನಲ್ಲ ಈ ರೀತಿ ಸ್ಟನ್ಸ್ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಫಸ್ಟ್ ಟೈಮು ಕೈಯಿಂದ ತೆಗಿ, ನಮ್ಮ ಮಮ್ಮಿ ಮಾಡೋದು ನೋಡಿ ಕೈಯಿಂದ ನಾನು ಮಾಡೋಕೆ ಹೋಗಿ ಕೈ ಸುಟ್ಕೊಂಡಿದ್ದೆ ನಾನು ಮೊದಲೆಲ್ಲ. ಇವಾಗ ನಂಗೆ ರೂಢಿ ಆಗಿದೆ, ಹಾಗಾಗಿ ಕೈಯಿಂದ ನಾನೇ ಅದನ್ನು ಹೊಲ್ಸಾಕೋದು ಅದೆಲ್ಲ ಕೈಯಿಂದನೇ ಮಾಡ್ತೀನಿ. ನೋಡಿ, ರೆಡಿ ಆಯಿತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೋಟಿ. ಸೊ ಉತ್ತರ ಕರ್ನಾಟಕ ಸ್ಪೆಷಲ್ ರೋಟಿ ಜೊತೆ ಜುನ್ಕ ಅಥವಾ ಹಿಟ್ಟಿನ ಪಲ್ಯ. ಹಿಟ್ಟಿನ ಪಲ್ಯಕ್ಕೆ ಹಸಿ ಹಿಟ್ಟನ್ನು ಹಾಕ್ಬೇಡಿ, ನೆನ್ಪಿಟ್ಕೊಳ್ಳಿ ಇದನ್ನು. ಪುಟಾಣಿ ಹಿಟ್ಟು ಹಾಕಿದರೆ ಚೆನ್ನಾಗಿ ಬರುತ್ತೆ, ಹಸಿ ಹಿಟ್ಟನ್ನ ಹಾಕ್ಬೇಡಿ. ಪುಟಾಣಿ ಹಿಟ್ಟು ಅಂದರೆ ಕಡಲೆ ಇರುತ್ತಲ್ಲ, ಅದನ್ನು ಹುರಿದು ಹಿಟ್ಟು ಹಾಕಿಸಿರ್ತಾರೆ ಅದನ್ನು, ಅಥವಾ ಪುಟಾಣಿ ಸಿಗುತ್ತಲ್ಲ ಅದನ್ನೇ ನೀವು ಮಿಕ್ಸರ್ಗೆ ಹಾಕೊಂಡು ಹಿಟ್ಟು ಥರ ಮಾಡಿಕೊಂಡು ಯೂಸ್ ಮಾಡ್ಬೋದು. ಆ ಹಿಟ್ಟನ್ನು ನೀವು ಈ ಒಂದು ಪಲ್ಯ ಮಾಡೋದಕ್ಕೆ ಯೂಸ್ ಮಾಡಿ. ನಾ ಮಾರ್ನಿಂಗ್ ಒಂದು ಸ್ವಲ್ಪ ಬೇಳೆ ಮಾಡ್ಕೊಂಡಿದ್ದೆ, ತೊಗರಿ ಬೇಳೆ ಪಲ್ಯ ಮಾಡ್ಕೊಂಡಿದ್ದೆ, ಹಾಗಾಗಿ ಅದನ್ನು ಒಂದು ಸ್ವಲ್ಪ ಮಾಡಿಕೊಂಡು ನೋಡಿ ರೆಡಿ ಆಯಿತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೋಟಿ ಮತ್ತು ಜುನ್ಕಾ.
ಸೊ ನಾವು Meesho ಅಲ್ಲಿ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ ಹೋಮ್ ಡೆಕೋರ್ಗೆ ಅಂತ. ಸೊ ಅದು ಇವತ್ತು ಡೆಲಿವರ್ ಆಗಿದೆ, ನೋಡೋಣ ಹೇಗಿದೆ ಅಂತ.
ನಾನು ಈ ಪ್ರಾಡಕ್ಟ್ನ Meesho ಅಲ್ಲಿ ಮಹಾ ಇಂಡಿಯನ್ ಸೇಲ್ ಅಂತ ನಡೆಯುತ್ತಲ್ಲ, ಆ ಟೈಮಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನನಗಿದು ಕಡಿಮೆ ಬೆಲೆಗೆ ಸಿಕ್ಕಿತ್ತು. ಫೋಟೋ ಅಲ್ಲಂತೂ ಚೆನ್ನಾಗಿ ಕಂಡಿತ್ತು. ನೋಡೋಣ ಹೇಗೆ ಬಂದಿದೆ ಏನು ಅಂತ ನಾನು ನಿಮಗೆ ಇದ್ರದ್ದು ರಿವ್ಯೂ ಕೊಡ್ತೀನಿ. ಡೆಕೋರೇಷನಿಗೆ ಒಂಥರ ಚೆನ್ನಾಗಿ ಅನಿಸುತ್ತೆ, ಟೇಬಲ್ ಮೇಲೆಲ್ಲ ಇಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಇದನ್ನ ಆರ್ಡ್ರ್ ಮಾಡಿದ್ದೆ. ನೋಡಿ ಈ ರೀತಿ ಚೆನ್ನಾಗಿ ಬಂದಿದೆ. ಸ್ಟೀಲ್ದು ಒಂಥರ ತಾಮ್ರದ ಕೋಟಿಂಗ್ ಇದೆ, ಬಟ್ ಸ್ಟೀಲ್ದು ಇದು ಪ್ರಾಡಕ್ಟು. ವೇಟ್ ಇದೆ, ತುಂಬ ಚೆನ್ನಾಗಿದೆ. ಆದರೆ ನನಗೆ ವರ್ತ್ ಅಂತ ಅನ್ನಿಸ್ತು. ಆಫ್ ಇದು ಇವಾಗ ನೀವು ಬೈ ಮಾಡೋದಕ್ಕೆ ಹೋದರೆ one eighty two hundred rupees show ಆಗುತ್ತೆ Meesho ಅಲ್ಲಿ. ನಾನು ಆಫರ್ ಟೈಮಲ್ಲಿ ತೊಗೊಂಡಿರೋದ್ರಿಂದ ನನಗೆ ಒನ್ ಟ್ವೆಂಟಿ ರುಪೀಸ್ಗೆಲ್ಲ ಸಿಕ್ಕಿತ್ತು ಇದು. ಫ್ಲವರ್ಸ್ ಏನಿರುತ್ತಲ್ಲ ಆರ್ಟಿಫಿಷಿಯಲ್ದು, ಅದನ್ನು ಎಲ್ಲ ಫ್ಲವರ್ಸ್ ಪಾಟ್ನ ಹಾಕಿಡೋದಕ್ಕೆ ಚೆನ್ನಾಗಿದೆ ಈ ಸೈಜಿಂದು ಫ್ಲವರ್ಸಿಂದು. ಇವಾಗ ನೆಕ್ಸ್ಟ್ ಆಗಸ್ಟ್ ಟೂಗೆ ಮತ್ತೆ ಇದೆ. ನಿಮಗೆ ಈ ಪ್ರಾಡಕ್ಟ್ ನಿಮಗೆ ಬೇಕಾದರೆ ಲಿಂಕ್ ಹಾಕಿರ್ತೀನಿ. ಆಗಸ್ಟ್ ಟೂಗೆ Meesho ಸೇಲ್ ಇದೆ, ಆವಾಗ ತಗೊಳ್ಳಿ. Thanks for the watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Stay tune for next video.